ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಯಾವೊಂದು ಅಭ್ಯರ್ಥಿಗಳು S S L C pass ಆಗಿದ್ದಾರಾ ಅಥವಾ second P U C pass ಆಗಿದ್ದಾರಾ ಮತ್ತು ಡಿಗ್ರಿ ಪಾಸ್ ಆಗಿದ್ದಾರಲ್ಲ, ಈ ಒಂದು S S L C pass ಆದಂಥ ವಿದ್ಯಾರ್ಥಿಗಳಿಗೆ ಮುಂದೆ ಯಾವೊಂದು ಕೋರ್ಸ್ ಮಾಡ್ಬೇಕಂತ ಹೇಳಿ ಗೊತ್ತಿರೋದಿಲ್ಲ ಮತ್ತು ಯಾವೊಂದು ಕೋರ್ಸ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಜಾಬ್ ಸಿಗತ್ತೆ ಅದು ಗೊತ್ತಿರೋದಿಲ್ಲ. ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು ಎಸ್ ಎಸ್ ಎಲ್ ಸಿ ಆದಮೇಲೆ ಯಾವೊಂದು ಕೋರ್ಸ್ ಮಾಡಬೇಕು ಮತ್ತು ಕೋರ್ಸ್ ಮಾಡಿದ್ರೆ ಯಾವೊಂದು ಕೋರ್ಸಿಗೆ ಯಾವೊಂದು ಜಾಬ್ ಸಿಗತ್ತೆ, ಇದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ. ಅದ ನಂತರ ಸೆಕೆಂಡ್ ಪಿ ಯು ಸಿಯಲ್ಲಿ ಮುಂದ್ಗಡೆ ಯಾವೊಂದು ಕೋರ್ಸ್ ಮಾಡಿದ್ರೆ ಸೆಕೆಂಡ್ ಪಿ ಯು ಸಿ ಮುಗೀತಂದ್ರೆ ಮುಂದ್ಗಡೆ ಯಾವ್ದು ಕೋರ್ಸ್ ಕೋರ್ಸ್ ಮಾಡಿದ್ರೆ ಯಾವೊಂದು ಜಾಬ್ ಸಿಗತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ನಿಮಗೆ ಡಿಪ್ಲೊಮಾ ಮಾಡಿದ್ರೆ ಮುಂದ್ಗಡೆ ಯಾವ ಜಾಬ್ ಸಿಗತ್ತೆ, I T I ಮಾಡಿದ್ರೆ ಮುಂದ್ಗಡೆ ಯಾವ್ದು ಜಾಬ್ ಸಿಗತ್ತೆ, ಅದ ನಂತರ ನೀವು ಡಿಗ್ರಿ ಮಾಡಿ ಮುಗಿಸಿದ ಮೇಲೆ ಯಾವೊಂದು ಜಾಬ್ ಸಿಗತ್ತೆ ಮತ್ತು ಯಾವೊಂದು ಕೋರ್ಸ್ ಮಾಡಬೇಕು ಒಂದೊಂದು ತಿಳಿಸ್ಕೊಡ್ತಾನೆ. ಈ ಒಂದು ವರ್ಷದಲ್ಲಿ ಈಗ ಜುಲೈ ಮತ್ತು ಜೂನ್ ಮತ್ತು ಜುಲೈ ತಿಂಗಳಿಂದ ಎಸ್ ಎಸ್ ಎಲ್ ಸಿ, ಅದ ನಂತರ ಸೆಕೆಂಡ್ ಪಿ ಯು ಸಿ ಎಲ್ಲ ಒಂದು ಶಾಲಾ ಕಾಲೇಜುಗಳು ಅಡ್ಮಿಷನ್ ಸ್ಟಾರ್ಟ್ ಆಗತ್ತೆ. ಆಗ ನಿಮಗೆ ತುಂಬ ಗೊಂದಲ ಆಗತ್ತೆ, ಯಾವುದು ಮಾಡಬೇಕು ಯಾವ್ದು ಮಾಡ್ಬೇಕಂತೇಳಿ. ಇಲ್ಲಿ ನಿಮಗೆ ಸ್ವಲ್ಪ ಮಾಹಿತಿ ತಿಳ್ಕೊಬೇಕಾಗತ್ತೆ. ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ, ಯಾವುದು ತುಂಬ ಹೆಲ್ಪ್ ಆಗತ್ತೆ ಯಾವುದು ಇಲ್ಲ ಅಂತ ನಿಮಗೆ ಮುಂದ್ಗಡೆ ಗೊತ್ತೇ ಆಗತ್ತೆ. ಯಾವೊಂದು ಕೋರ್ಸ್ ಮಾಡಿದ್ರೆ ಯಾವುದು ನಿಮಗೆ ಜಾಬ್ ಸಿಗತ್ತೆ, ಪ್ರತಿಯೊಂದು ಮಾಹಿತಿ ಅರ್ಥ ಆಗತ್ತೆ. ನೋಡಿ ಸ್ನೇಹಿತರೆ, ಇದೇ ಒಂದು ಡಿಸೈಡ್ ಆಗಿರತ್ತೆ. ಎಸ್ ಎಸ್ ಎಲ್ ಸಿಯಲ್ಲಿ ಏನಾದರೂ ತಪ್ಪಿತಂದ್ರೆ ಎಸ್ ಎಸ್ ಎಲ್ ಸಿ ಮುಗಿಸಿದ ನಂತರ ಮುಂದ್ಗಡೆ ಸೆಕೆಂಡ್ ಪಿ ಯು ಸಿ ಅಥವಾ ಡಿಪ್ಲೊಮಾ I T ಈ ರೀತಿಯಾಗಿ ಮಾಡ್ತಾರಲ್ಲ, ಅಲ್ಲಿ ಏನಾದರೂ ತಪ್ಪಂದ್ರೆ ಮುಂದ್ಗಡೆ ನಿಮ್ದು ಜೀವನನೇ ತಪ್ಪೋಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಸ್ವಲ್ಪ ಗಿಡ ಸಣ್ಣದಿರೋ ತನಕನೇ ಸ್ವಲ್ಪ ಚೆನ್ನಾಗಿ ಬೆಳೆಸ್ಬೇಕು. ದೊಡ್ಡದಾತಂದ್ರೆ ಮತ್ತೆ ಅದಕ್ಕೆ ಕಟ್ ಮಾಡಕ್ ಬರತ್ತೆ, ಆದ್ರೆ ಅದಕ್ಕೆ ಅಳಿಸಿ ಹೋಗಕ್ ಬರೋದಲ್ಲ. ಆದಷ್ಟು ನೋಡಿ ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟದ್ದನ್ನು ತಿಳಿಸ್ಕೊಡ್ತಾನೆ. ಎ ಟು ಜೆಡ್ ಅವರಿಗೆ ವಿಡಿಯೋ ಕೊನೆ ತನಕ ನೋಡಿ ಮತ್ತು ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. S S L C, second P U C, ಪದವಿ, I T I, diploma ಎಲ್ಲರಿಗೂ ಶೇರ್ ಮಾಡಿ, ಹೆಲ್ಪ್ ಆಗತ್ತೆ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತೇವೆ. ಇಲ್ಲಿ ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಮುಗೀತಂದ್ರೆ ಮುಂದ್ಗಡೆ ಯಾವ್ದು ಮಾಡಬೇಕು ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ ನೋಡಿ. ಎಸ್ ಎಸ್ ಎಲ್ ಸಿ ಮುಗೀತಂದ್ರೆ ಎಸ್ ಎಸ್ ಎಲ್ ಸಿ ಮುಗೀತಂದ್ರೆ ಮೊದಲಿಗೆ ಇಂಜಿನಿಯರಿಂಗ್ ಡಿಪ್ಲೊಮಾ ಮಾಡ್ಬೇಕಾಗತ್ತೆ. ಇದು ಮೂರು ವರ್ಷ ಇರತ್ತೆ. ಅಥವಾ L C L I C agent ಆಗ್ಬೋದು. ಅದ ನಂತರ ಆರ್ಮಿ ನ್ಯಾವಿ ಆಗೋದಕ್ಕೆ ಅವಕಾಶ ಇರತ್ತೆ ಎಸ್ ಎಸ್ ಎಲ್ ಸಿ ಮುಗೀತಂದ್ರೆ. ಅದ್ರ ಬಳಿಕ ಆರ್ಟ್ಸ್ ಟೀಚರ್ ಡಿಪ್ಲೊಮಾ ಎರಡು ವರ್ಷ ಇರತ್ತೆ. ಅದ ನಂತರ I T I fitter ಮಾಡೋದಕ್ಕೆ ಅವಕಾಶ ಇರತ್ತೆ. ಅದ ನಂತರ railway ticket collector T C ಆಗೋದಕ್ಕೆ ಅವಕಾಶ ಇರತ್ತೆ ಎಸ್ ಎಸ್ ಎಲ್ ಸಿ ಮುಗೀತಂದ್ರೆ. ಮತ್ತು ಕೋರ್ಸ್ ಇದ್ದಾವೆ ಇವೆಲ್ಲ. I T I ಮಾಡೋದಕ್ಕೆ ಅವಕಾಶ ಇರತ್ತೆ, ಆರ್ಟ್ಸ್ ಮಾಡೋದಕ್ಕೆ ಅವಕಾಶ ಇರತ್ತೆ, ಡಿಪ್ಲೊಮಾದಲ್ಲಿ ಎಲ್ ಐ ಸಿ ಏಜೆಂಟು, ಅದ ನಂತರ ಈ ಒಂದು ಇಂಜಿನಿಯರಿಂಗ್ ಡಿಪ್ಲೊಮಾ ಮಾಡೋದಕ್ಕೆ ಅವಕಾಶ ಇರತ್ತೆ. ಅದ ನಂತರ ನಿಮ್ಮೊಂದು ಬ್ಯಾಂಕ್ ಹುದ್ದೆಗಳು ಸಿಗ್ತವೆ, ಅದರ್ಸ್ ಗೌರ್ಮೆಂಟ್ ಜಾಬ್ ಸಿಗ್ತವೆ. ಅದ ನಂತರ ನಿಮ್ಮೊಂದು ಡಿಪ್ಲೊಮಾ ಈ ಒಂದು ಡ್ಯಾನ್ಸ್ ಮ್ಯೂಸಿಕ್ ಕೂಡ ಕಲಿಯಬಹುದು, ಎರಡು ವರ್ಷ ಇರತ್ತೆ. ನಿಮ್ಮ ಒಂದು ಬಿಲ್ಡಿಂಗ್ ಸಪ್ಲೈವರ್ಸ್ ಕೂಡ ಆಗ್ಬೋದು. ಅದ ನಂತರ ಡಿಪ್ಲೊಮಾ ಈ ಒಂದು ಮ್ಯಾನೇಜ್ಮೆಂಟ್ ಕೂಡ ಮಾಡ್ಕೋಬಹುದು. ಈ ಒಂದು ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ಹೇಳ್ತಾ ಇರೋದು, ಹತ್ತನೇತೆ ಮುಗಿದ ಮೇಲೆ ನಿಮಗೆ ಯಾವ್ದು ಬೇಕೋ ಅದನ್ನ ಮಾಡ್ಕೊಳ್ಳಿ. ನೀವೇನಾದರೂ ಎಸ್ ಎಸ್ ಎಲ್ ಸಿ ಮುಗಿಸಿ ನೀವೇನಾದ್ರು ಸೆಕೆಂಡ್ ಪಿ ಯು ಸಿ ಬಂದ ಮೇಲೆ ಯಾವ್ಯಾವ ಜಾಬ್ ಸಿಗತ್ತೆ, ಅದರಿಂದ ಏನೇನು ಸಿಗತ್ತೆ ಇಲ್ಲಿ ಕೊಟ್ಟಿದ್ದಾರೆ. ಆರ್ಟ್ಸ್ ತಗೊಂಡ್ರೆ ಏನೇನು ಸಿಗತ್ತೆ, ಅದ ನಂತರ ಕಾಮರ್ಸ್ ಮಾಡಿದ್ರೆ ಏನೇನು ಲಾಭ ಇರತ್ತೆ ಅದನ್ನ ತಿಳಿಸ್ಕೊಡ್ತಾನೆ. ಈಗ ನಿಮಗೆ ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ಏನೇನು ಸಿಗತ್ತೆ ಮತ್ತೆ ಯಾವ ಒಂದು ಕೋರ್ಸ್ ಮಾಡಬೇಕು ಅದನ್ನ ತಿಳಿಸ್ಕೊಡ್ತಾ ಇರೋದು. ಮೆಡಿಕಲ್ ಲ್ಯಾಬ್ರೇಟರಿ ಈ ಒಂದು ಟೆಕ್ನಿಕಲ್ ಮಾಡಿದ್ರೆ ನಿಮಗೆ ಸರ್ಟಿಫಿಕೇಟ್ ಸಿಗತ್ತೆ. ಇದು ಎರಡು ವರ್ಷ ತನಕ ಕೋರ್ಸ್ ಇರತ್ತೆ, ಎಮ್ ಎಲ್ ಟಿ ಸರ್ಟಿಫಿಕೇಟ್ ಇರತ್ತೆ ಅದು. ಅದ ನಂತರ ಇಲ್ಲಿ ಡಿಪ್ಲೊಮಾ ಕೋರ್ಸಸ್ ಅಂತ ಹೇಳಿ ಬರತ್ತೆ, ಎರಡು ವರ್ಷದಿಂದ ಎರಡೂವರೆ ವರ್ಷ ಮೂರು ವರ್ಷದ ತನಕ ಇರತ್ತೆ. ಅದ್ರ ಬಳಿಕ ನಿಮಗೆ ಎಮ್ ಎಸ್ ಸಿ ಕೋರ್ಸ್ ಕೂಡ ಮಾಡ್ಕೋಬಹುದು. ಈ ಒಂದು M S C course course ಕೂಡ ಮಾಡ್ಕೋಬಹುದು. ಡಾಟಾ ಎಂಟ್ರಿ ಆಪರೇಟರ್ ಇರತ್ತೆ, ಇದರಲ್ಲಿ ಕೆಲಸ. ಅದ ನಂತರ ಸ್ಟೋನೋಗ್ರಾಫರು ಈ ರೀತಿ ಇದೆಲ್ಲ ಕೆಲಸ ಇರತ್ತೆ. ಇದು ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ನಿಮಗೆ ಸಿಗುವಂತ ಜಾಬು, ಅದ ನಂತರ ನಿಮಗೆ ಕೊಡುವಂತ ಈ ಒಂದು ಕೋರ್ಸುಗಳು ಇಷ್ಟೆಲ್ಲ ಇನ್ನು ಹಲವಾರು ಇದ್ದಾವೆ, ಮುಂದ್ಗಡೆ ತಿಳಿಸ್ಕೊಡ್ತಾನೆ. ನಿಮಗೆ ಕೋರ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೇವೆ. ಈಗ ಈಗ ನಿಮಗೆ ಸೆಕೆಂಡ್ ಪಿ ಯು ಸಿ ಆದ್ಮೇಲೆ ಏನೇನು ಮಾಡಬೇಕು, ಸೆಕೆಂಡ್ ಪಿ ಯು ಸಿ ಆದ್ಮೇಲೆ ಏನ್ ನಿಮಗೆ ಯಾವೊಂದು ಸಬ್ಜೆಕ್ಟ್ ಆಯ್ಕೆ ಮಾಡ್ಕೋಬೇಕಂದ್ರೆ ಇಲ್ಲಿ second P U C commerce ಬರತ್ತೆ, ಇನ್ನೊಂದು ಆರ್ಟ್ಸ್ ಬರತ್ತೆ. ಎರಡು ಮಾತ್ರ ಆಪ್ಷನ್ ಇರತ್ತೆ ನಿಮಗೆ. ಒಂದು ಆರ್ಟ್ಸ್ ಮಾಡ್ಬೋದು, ಇನ್ನೊಂದು ಕಾಮರ್ಸ್ ಮಾಡ್ಬೋದು. ಇಲ್ಲಿ ನಿಮಗೆ ಮೇಲ್ಗಡೆ ಎಸ್ ಎಸ್ ಎಲ್ ಸಿಯಲ್ಲಿ ಸೈನ್ಸು ಈ ರೀತಿ ಮಾಡಿದ್ರೆ ಮುಂದ್ಗಡೆ ಬೇರೆ ಬರತ್ತೆ. ಆದ್ರೆ ಎಸ್ ಎಸ್ ಎಲ್ ಸಿಯಲ್ಲಿ ನೀವು ಸೈನ್ಸ್ ಮಾಡಿಲ್ಲ ಅಂದ್ರೆ ಇಲ್ಲಿ ಆರ್ಟ್ಸ್ ಕಾಮರ್ಸ್ ಮಾಡ್ಕೋಬಹುದು. ಅದರ ನಂತರ ಇಲ್ಲಿ ಎರಡು ವರ್ಷದ ತನಕ ಡಿಪ್ಲೊಮಾ ಟ್ರೈವೆಲ್ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ವರ್ಷದ ತನಕ ಕೋರ್ಸ್ ಇರತ್ತೆ. ಇದರಲ್ಲಿ ಮಾಡ್ತಾ ಅಂದ್ರೆ ಇಲ್ಲಿ ಕಾಮರ್ಸ್ ಬರತ್ತೆ, ಅದ ನಂತರ ವಿವಿಧೊಂದು ಆಪ್ಷನ್ ಇರತ್ತೆ. ಆ ಇವೆಲ್ಲ ಬರ್ತಾ ನೋಡಿ. ಈ ಒಂದು ಕಾಮರ್ಸ್ ಮಾಡ್ತಂದ್ರೆ ಮುಂದ್ಗಡೆ ಏನೇನು ಮಾಡ್ಬೋದು ಡಿಗ್ರಿಯಲ್ಲಿ, ಬಿ ಬಿ ಎ ಮಾಡ್ಬೋದು, ಸಿ ಎಸ್ ಸಿ ಮಾಡ್ಬೋದು, ಬಿ ಕಾಮ್ ಮಾಡ್ಬೋದು, ಎಂ ಬಿ ಎ ಮಾಡ್ಬೋದು. ಇದು ಮೂರು ವರ್ಷ, ಎರಡು ವರ್ಷ, ಐದು ವರ್ಷ ಇರತ್ತೆ. ಬಿ ಸಿ ಎ ಮಾಡ್ಬೋದಾಗಿರತ್ತೆ. ಅದ ನಂತರ ಈ ಒಂದು ಬಿ ಅಗ್ರಿಕಲ್ಚರ್ ಮಾಡ್ಬೋದು, ಐದು ವರ್ಷ ಇರತ್ತೆ ಕೋರ್ಸು. ಡಿ ಎಡ್ ಮಾಡ್ಬೋದು, ಎರಡು ವರ್ಷ ಕೋರ್ಸ್ ಇರತ್ತೆ. ಕಾಲ್ ಸೆಂಟರ್ ಅಂತ ಹೇಳತ್ತೆ, ಇದು ಕೂಡ ಮಾಡ್ಕೋಬಹುದು. ಇದು ಕಾಮರ್ಸ್ ಮುಗಿಸಿದವರಿಗೆ. ಇನ್ನು second P U C arts ಮುಗಿದವರಿಗೆ ಸಂಬಂಧಪಟ್ಟಂತೆ ಆರ್ಟ್ಸು ಡಿ ಎಡ್ ಮಾಡ್ಕೋಬಹುದು. ಅದ ನಂತರ ಟೀಚರ್ ಆಗೋದಕ್ಕೆ ಅವಕಾಶ ಇರತ್ತೆ. ಬಿ ಎಸ್ ಡಬ್ಲ್ಯೂ ಮಾಡ್ಕೋಬಹುದು. ಇದು ಬಿ ಎಸ್ ಡಬ್ಲ್ಯೂ ಕೂಡ ಎರಡು ವರ್ಷ ಇರತ್ತೆ, ಇದು ಮಾಡ್ಕೋಬಹುದು. ಅದ ನಂತರ ಎಲ್ ಎಲ್ ಬಿ ಪಾಸ್ ಕೂಡ ಆಗ್ಬೋದು. ಇದರಲ್ಲಿ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ತನಕ, ನಾಲ್ಕರಿಂದ ಐದು ವರ್ಷ ತನಕ ಕಲಿಬೇಕು. ಡಿ ಟಿ ಎಲ್ ಆಗ್ಬೋದು, ಡಿ ಡಿ ಎಲ್ ಆಗ್ಬೋದು, ಎಲ್ ಎಲ್ ಎಂ ಆಗ್ಬೋದು, ಇದು ಕಲಿಬೇಕಾಗತ್ತೆ. ಅದ ನಂತರ ನೀವೇನಾದ್ರೂ ಫ್ಯಾಷನ್ ಡಿಸೈನರ್ ಆಗ್ಬೇಕಂದ್ರೆ ಡಿಪ್ಲೊಮಾ ಮುಂದ್ ಕಡೆ ಮಾಡ್ಕೋಬಹುದು, ಅಥವಾ ಡಿಸೈನಿಂಗ್ ಡಿಪ್ಲೊಮಾ ಮಾಡ್ಕೋಬೇಕಂದ್ರೆ ಎರಡು ವರ್ಷ ಇರತ್ತೆ ಕೋರ್ಸು, ಅದು ಮಾಡ್ಕೊಳ್ಳಿ. ಬಿ ಬಿ ಎ ಈ ಒಂದು ಸೆಕೆಂಡ್ ಪಿ ಯು ಸಿ ಮುಗಿಸಿದ ತಕ್ಷಣ ಬಿ ಬಿ ಎ ಮಾಡ್ಕೋಬೇಕಂದ್ರೆ ಮೂರು ವರ್ಷ ಇರತ್ತೆ, ಎಂ ಬಿ ಎ ಎರಡು ವರ್ಷ. ಅದಕ್ಕೆ ಸಂಬಂಧಪಟ್ಟಂತೆ ಮ್ಯಾನೇಜರ್, ಬಿಸ್ನೆಸ್ ಬಿಸ್ನೆಸ್ ಮ್ಯಾನ್ ಕೂಡ ಆಗ್ಬೋದು. ಅದ ನಂತರ ಇಲ್ಲಿ ಡಿಪ್ಲೊಮಾ ಮಾಡ್ಕೋಬಹುದು, ಸೆಲ್ ಸೆಂಟರ್ ಜಾಬ್ ಕೂಡ ಸಿಗ್ಬೋದು. ಇದು ಒಂದು ಕಡೆ ಆದ್ರೆ, ಇನ್ನು ಇವುಗಳಲ್ಲಿ ನಿಮಗೆ ಇನ್ನೂ ಹಲವಾರು ಕಲ್ಕೋತ ಹೋದ್ರೆ ಡಿಗ್ರಿ ಮುಗಿಸಿ ಇನ್ನೂ ನಿಮಗೆ ಸಾಯಿ ತನಕ ಕೋರ್ಸನ್ನು ಕಲ್ಕೋತ ಹೋಗ್ಬೋದು. ಅಂದ್ರೆ ವಿದ್ಯಾರ್ಹತೆ ಕಲ್ಕೋತ ಹೋಗ್ಬೋದು. ಅಂದ್ರೆ ಹದಿನಾರನೇ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ರೀತಿಯಾಗಿ ಎಷ್ಟು ನಾವು ಕಲಿತೀವಲ್ಲ ಅದಕ್ಕಿಂತ ಜಾಸ್ತಿನೇ ಕಲಿಯೋದಕ್ಕೆ ಅವಕಾಶ ಇರತ್ತೆ. ಅಂದ್ರೆ ಕ ಈ ಒಂದು ವಿದ್ಯಾರ್ಹತೆ ಮುಗಿಯೋದಲ್ಲ ಅಷ್ಟು ಡಿಗ್ರಿ ಇದ್ದಾವೆ.
ನೀವು ಕಲ್ತು ಬಿಟ್ಟದ್ದು ನಿಮಗೆ ಇಷ್ಟ. ನಾನು ಹೇಳ್ತಾ ಇರೋದು ಇನ್ನು ಸೈನ್ಸ್ ಮಾಡಿದ್ರೆ ನಿಮ್ಗೆ ಏನು ಸಿಗತ್ತೆ ಆಗಲೇ ತಿಳಿಸ್ಕೊಟ್ಟೇನಲ್ಲ. ಎಸ್ ಎಸ್ ಎಲ್ ಸಿ ಮೇಲೆ ಏನಾದ್ರು ಸೈನ್ಸ್ ಮಾಡಿತ್ತಂದ್ರೆ ಸೆಕೆಂಡ್ ಪಿ ಯು ಸಿ ಮೇಲೆ ಸೈನ್ಸ್ ಮಾಡೋದಕ್ಕೆ ಅವಕಾಶ ಇರತ್ತೆ, ಅಥವಾ ಡೈರೆಕ್ಟಾಗಿ ಸೆಕೆಂಡ್ ಪಿ ಯು ಸಿ ಮುಗಿಸಿ ಸೈನ್ಸ್ ಮಾಡ್ಕೊಂಡು ನಡೆಯುತ್ತೆ. ಯಾವ್ದು ಬೇಕೋ ಅದನ್ನ ಮಾಡ್ಕೊಳ್ಳಿ. ಇಲ್ಲಿ ಏನೇನು ಸಿಗತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಇದರಲ್ಲಿ ನೋಡಿ ಸ್ನೇಹಿತರೆ, ನೀವೇನಾದರೂ ಬಿ ಎ ಮುಗಿಸಿತ್ತಂದ್ರೆ ಏನೇನು ಜಾಬ್ ಸಿಗ್ಬೋದು, ಏನೇನು ಮಾಡ್ಬೋದು, ಬಿ ಎ ಮುಗಿಸಿತ್ತಂದ್ರೆ ಅಕಸ್ಮಾತ್ ಮುಂದ್ಗಡೆ ಏನೇನು ಸಿಗತ್ತೆ ಅದನ್ನು ಕೊಟ್ಟಿದ್ದಾರೆ. ಬಿ ಪಿ ಎಲ್ ಆಗ್ಬೋದು, ಎಮ್ ಎ ಆಗ್ಬೋದು, ಎಮ್ ಟಿ ಟೀಚರ್ ಆಗ್ಬೋದು, ಎಮ್ ಎ ಟೀಚರ್ ಆಗ್ಬೋದು, ಅದ ನಂತರ ಬ್ಯಾಚುಲರ್ ಡಿಗ್ರಿ ಆಗ್ಬೋದು, ಜರ್ನಲಿಸಮ್ ಆಗ್ಬೋದು. ಅಂದರೆ ಬ್ಯಾಚುಲರ್ ಡಿಗ್ರಿ ಜರ್ನಲಿಸಮ್ ವಿಷಯದಲ್ಲಿ ಕಂಪ್ಲೀಟ್ ಮಾಡ್ಬೋದು ಒಂದು ವರ್ಷ ಇರತ್ತೆ. ಇನ್ನು ಎಲ್ ಎಲ್ ಬಿ ಆಗ್ಬೋದು, ಎಲ್ ಎಲ್ ಎಮ್ ಕಂಪ್ಲೀಟ್ ಆಗ್ಬೋದು, ಬ್ಯಾಚುಲರ್ ಡಿಗ್ರಿ ಎಮ್ ಬಿ ಆಗ್ಬೋದು, ಎಮ್ ಪಿ ಎಸ್ ಸಿ ಆಗ್ಬೋದು, ಯು ಪಿ ಎಸ್ ಸಿ ಆಗ್ಬೋದು, ಎಕ್ಸಾಮ್ ಪಾಸ್ ಮಾಡ್ಕೋಬೋದು. I A S officer ಆಗೋದಕ್ಕೆ ಅವಕಾಶ ಇರತ್ತೆ. ಡಿಪ್ಲೊಮಾ ಸಂಬಂಧಪಟ್ಟಂತೆ ಕೋರ್ಸ್ ಕಲಿಬೋದು, ಎಮ್ ಸಿ ಆಗ್ಬೋದು, ಎಮ್ ಎಸ್ ಸಿ ಕೋರ್ಸ್ ಮಾಡ್ಬೋದು, ಸಾಫ್ಟ್ವೇರ್ ಜಾಬ್ ಸಿಗತ್ತೆ, ಎಮ್ ಎಡ್ ಆಗ್ಬೋದು, ಬಿ ಎಡ್ ಆಗ್ಬೋದು, ಅದ ನಂತರ ಈ ಒಂದು ಲಾಯರ್ ಕೂಡ ಆಗ್ಬೋದು ಮತ್ತು ಡಿಪ್ಲೊಮಾ ಆಗ್ಬೋದು. ಇದೆಲ್ಲ ನಿಮಗೆ ಲಾಭ ಇರತ್ತೆ. ಇದು ಹೇಳ್ತಾ ಇರೋದು. ಇನ್ನು ಸೈನ್ಸಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಅದ ನಂತರ ನೋಡೋಣ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕಾಮರ್ಸ್ ಮಾಡಿದ ಮೇಲೆ ಇಲ್ಲಿ ಮುಂದ್ಗಡೆ ಏನೇನು ಸಿಗತ್ತೆ. ಬಿ ಕಾಮ್ ಮಾಡಿದ್ಮೇಲೆ ನಿಮಗೆ ಒಂದು ಬ್ಯಾಂಕ್ನಲ್ಲಿ ಕೆಲಸ ಇರತ್ತೆ, ಎಲ್ ಎಲ್ ಬಿ ಅವಕಾಶ ಇರತ್ತೆ, ಎಲ್ ಎಲ್ ಎಮ್ ಇರತ್ತೆ, ಬಿ ಎಡ್ ಇರತ್ತೆ, ಎಮ್ ಎಡ್ ಇರತ್ತೆ, I C W ಇರತ್ತೆ, ಲೈಬ್ರರಿ ಇರತ್ತೆ. ಅದ ನಂತರ ಬ್ಯಾಚುಲರ್ ಇನ್ ಲೈಬ್ರರಿ ಸೈನ್ಸ್ ಇರತ್ತೆ. ಇದು ಎರಡು ವರ್ಷ ಒಂದು ವರ್ಷ ಕೋರ್ಸ್ ಇರ್ತವೆ. ಎಮ್ ಸಿ ಇರತ್ತೆ, ಅದ ನಂತರ ಎಮ್ ಸಿ ಆಗ್ಬೋದು, ಅದ ನಂತರ ಸಾಫ್ಟ್ವೇರ್ ಜಾಬ್ ಸಿಗ್ಬೋದು ಕೊನೆಯಲ್ಲಿ, ಮತ್ತು ಟೀಚರ್ ಇರತ್ತೆ. ಅದ ನಂತರ ನೀವೇನಾದ್ರೂ ಕಂಪ್ಯೂಟರ್ ಕೋರ್ಸ್ಗಳನ್ನು ಕಲ್ತಿತ್ತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮುಂದ್ಗಡೆ ಜಾಬ್ ಸಿಗೋದಲ್ಲ. ನೀವೇನಾದರೂ ಇಂಡಿಯನ್ ಮಿಲಿಟರಿ ಅಕಾಡೆಮಿಗೆ ಸಂಬಂಧಪಟ್ಟಂತೆ ಏನಾದ್ರು ಕೋರ್ಸ್ ಮಾಡ್ಬೇಕು ಅನ್ಕೊಂಡ್ರೆ I A S officer ಕ್ಲಾಸಸನ್ನು ತಗೋಬೋದು ಅಥವಾ ಮಾಡ್ಬೋದು, ತಗೋಬೋದು. ನೀವು ಯು ಪಿ ಎಸ್ ಆಗೋದಕ್ಕೆ ಅವಕಾಶ ಇರತ್ತೆ, U P S exam clear ಮಾಡ್ಕೋಬೋದು. ಇದೆಲ್ಲ ಕೊಟ್ಟಿದ್ದಾರೆ. ಅದರ ಬಳಿಕ ನಿಮ್ಮ ಒಂದು ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈಗ ಆರ್ಟ್ಸ್ ಮುಗಿದ ಮೇಲೆ ಏನೇನು ಮಾಡ್ಬೋದು ಇದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಆರ್ಟ್ಸ್ ಮುಗಿದ ಮೇಲೆ ಈ ಒಂದು ನೋಟ್ಸ್ ಇದೆಲ್ಲ ನಿಮಗೆ ನಾನು ಹೇಳೋದು ಅರ್ಥ ಆಗಲಿಲ್ಲ ಅಂದ್ರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿದ್ದೇವೆ, ಅಲ್ಲಿ ಚೆಕ್ ಮಾಡ್ಕೋಬೋದು. ಅದೇ ರೀತಿಯಾಗಿ ಇನ್ನೂ ಇದಾವೆ, ಇಷ್ಟೇ ಇಲ್ಲ. ಇನ್ನು ಸೈನ್ಸ್ ಮಾಡಿದ್ರೆ ಏನು ಲಾಭ ಇರತ್ತೆ, ಸೈನ್ಸ್ ಮಾಡಿದ್ರೆ ತುಂಬಾನೇ ಇದೆ, ಏನೇನು ಲಾಭ ಇರತ್ತೆ ಇಲ್ಲಿ ಕೊಟ್ಟಿದ್ದಾರೆ ಅವರು. ಸೈನ್ಸ್ನಿಂದ ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಈಗ ಆರ್ಟ್ಸು ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೇನೆ ಸೈನ್ಸಿನಿಂದ.